ನಮಸ್ತೆ ರೈತ ಬಾಂಧವ್ರೆ, ನಿಮ್ಮ ಹೆಸರು
ನಮಸ್ತೆ ಸರ್. ನಮಸ್ತೆ.
ನಾಗರಾಜ್ ಅಂತ ಸರ್.
ಸರ್? ತಮ್ಮ ಹೆಸರು?
ವೀರಭದ್ರಪ್ಪ ಅಂತ. ಹೌದು sir.
ವೀರಭದ್ರಪ್ಪರು, K S R T C retired employee
ಹೌದು ಸರ್.
sir. ನಿಮ್ಮ ಮೂರು ಸಾವಿರ ಗಿಡದಿಂದ ಸುಮಾರು ಒಂದೆಷ್ಟು ಆರು ಕೆ ಜಿ ಆವರೇಜು ಹಸಿ ಅಡಿಕೆ, ಹೌದಲ್ಲ?
ಹೌದು ಸರ್. ಹೌದು.
ಒಂಬೈನೂರು ಗಿಡದಿಂದ ನಾಲ್ಕು ಕ್ವಿಂಟಲ್ ಒಣ
ಒಣ.
ಒಣ ಅಡಿಕೆ.
ಅಡಿಕೆ ನೀವೇ ನೀವೇ ಬೇಯಿಸಿರೋದು.
ಹೌದು ಸರ್.
ಹೌದು ಸರ್.
ಇದು ಮಣ್ಣಿನ ಸುಸ್ಥಿರತೆ ಕಾಪಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಅದು ಆಗಲಿಲ್ಲ ಅಂತಕ್ಕಂಥದ್ದು. ಪಿ ಎಚ್ ವ್ಯಾಲ್ಯೂ, ಮಣ್ಣಿನ ರಸಸಾರ ನ್ಯೂಟ್ರಲ್ ಆಗಿಲ್ಲ.
ಹೌದು.
ಸಮಗ್ರ ಪೋಷಕಾಂಶಗಳು ನೀವೆಷ್ಟೇ ತ್ಯಾಜ್ಯ ಕೊಟ್ಟರು, ಸೃಷ್ಟಿ ಮಾಡಿದರೂ ಕೂಡ, ಅಥವಾ ಸಗಣಿ ಗೊಬ್ಬರ ಕೊಟ್ಟರು, ನೀವು ಕುರಿ ಗೊಬ್ಬರ ಕೊಟ್ಟರು ಕೂಡ ಆಗಿಲ್ಲ ಆಗಿಲ್ಲ ಅಂದರೆ ಒಂದಿಷ್ಟು ವೈಜ್ಞಾನಿಕ ವಿಚಾರಗಳನ್ನ ಕೃಷಿ ಶಿಕ್ಷಣ, ತೋಟಗಾರಿಕಾ ಶಿಕ್ಷಣ ಒಂದು ಗಂಟೆಯಿಂದ ನಿಮಗೆ ಫೀಡ್ ಮಾಡಿದ್ವಲ್ಲ ಸರ್, ಇದು ಸರಿನಾ ತಪ್ಪ?
ನ್ಯೂಟ್ರಲ್ ಆಗ ಆಗಿಲ್ಲ ಸರ್. ಹ್ಞೂ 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 ಮಾಡಿದ್ದೀವಿ ಸರ್. ಸರಿ ಇದೆ ಸರ್, ಸರಿ ಇದೆ.
ಸರಿ.
ಮುಂದಿನ ದಿನಗಳಲ್ಲಿ ಈ ಜಾಗದಿಂದ ಕನಿಷ್ಠ ಕನಿಷ್ಠ ಅಂದರೂ ಕೂಡ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ನಾವು ಆವರೇಜ್ ತೆಗೆದ್ರೂ ಕೂಡ ಒಂದು ಮೂರು ಸಾವಿರ ಗಿಡಕ್ಕೆ ಬೇಡ, ಒಂದು ಎರಡು ಸಾವಿರದ ಇನ್ನೂರು ಆವರೇಜ್ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅಂದರೂ ಕೂಡ ನಮಗೆ ನಿಮ್ಮದು ನಾನ್ನೂರು ಮೇಲೆ ದಾಟಬೇಕು, ನಾನ್ನೂರು ನಾನ್ನೂರ ಐವತ್ತು ಹತ್ರ ಬರಬೇಕು.
ಹ್ಞೂ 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 ಸರ್. ದಾಟಬೇಕು, ಮಾತ್ರ ಬರ್ಬೇಕು.
ನಿಮ್ಮದು ಕನಿಷ್ಠ ಅಂದರೂ ಕೂಡ ಕಡಿಮೆ ಕಡಿಮೆ ಎಂ ಅಂದರೆ ಒಂಬತ್ತು ಎಂಟು ಎಪ್ಪತ್ತೆರಡು ಅಂದರೂ ಕೂಡ ಒಂದು ಏಳ್ನೂರು ಗಿಡದಿಂದ ಒಂದು ನೂರ ಐವತ್ತು ಕ್ವಿಂಟಲ್ ಆದರೂ ನೂರ ನಲವತ್ತರಿಂದ ಐವತ್ತು ಕ್ವಿಂಟಲ್ ತನಕ ಹೋಗ್ಬೇಕು ಅನ್ನೋದು ನಮ್ಮ ವಿಚಾರ.
ಹೌದು.
ಸರಿ ಐತೆ.
ಅದು ತಕ್ಕಂತೆ ಕೆಲಸ ಮಾಡೋದು ಭಾಳ ಮುಖ್ಯ.
ಹೌದು.
ತೋ ಸರ್, ನಾನು ಎಷ್ಟು ಎಕರೆ ತೋಟ ಐತಿ ಅನ್ನೋದು ಮುಖ್ಯ ಅಲ್ಲ, ಹೌದಾ ಸರ್?
ಸರಿ ಐತೆ ಸರ್. ಮುಖ್ಯ ಅಲ್ಲ, ಮುಖ್ಯ ಅಲ್ಲ. ಹೌದು.
ಎಷ್ಟು ಎಕರೆ ನಾನು ಇಲ್ಲಿಂದ ಹೆಂಗೆ ಫಸಲು ತೆಗಿತಿದ್ದೀನಿ ಅನ್ನೋದು ಭಾಳ ಮುಖ್ಯ. ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಹೋಗೋದು ಉತ್ತಮ, ಬಾಳೆ ಮಾಡೋದು ಉತ್ತಮ, ಏಲಕ್ಕಿ ಮಾಡೋದು ಬರ್ತೈತಿ ಇಲ್ಲಿ, ಏಲಕ್ಕಿ ಮಾಡಿದ ಉತ್ತಮ, ಕಾಳು ಮೆಣಸು ಮಾಡಿ ಇದಕ್ಕೆ ಈ ಕೆಲಸ ಬಿಟ್ಟರೆ ಬೆತ್ತಿ ಏನಾರ ಐತಾ ನಮಗೆ?
ಆಯ್ತು. ಬರ್ತದೆ. ಇಲ್ಲ ಸರ್.
ಹಂಗಾಗಿ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡು ಅರ್ಥೈಸಿ ಅಂದು ಒಂದು ತಂಬ್ ರೂಲ್ ಪ್ರಕಾರ thirty three thirty three thirty three one ರೇಷಿಯೋದಲ್ಲಿ ತೋಟಗಾರಿಕೆ ನಿರ್ವಹಣೆ ಮಾಡೋದು ಉತ್ತಮ ಅನ್ನೋದು ನಮ್ಮ ಸಲಹೆ.
ಸರಿ ಇದೆ sir.
Thank you sir, thank you thank you okay.
ನಮಸ್ತೆ. Okay.
ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. ಹೇಳಿ ಸರ್ ನಿಮ್ಮದು.
Double nine four five double seven four three four six.
Okay.
ಹ್ಞೂ.